ಏನಾಗೈತೆ ಸರ್?
ಸರ್, ಇರ್ಫಾನ್ ಸುಂಕದಿಂದ ಅವ್ರದ್ದು ಇದಾಗಿದೆ ಸರ್. ಅದು ಮೊನ್ನೆ ಒಂದು ಒಂದು 10 ತಿಂಗಳ ಹಿಂದೆ ಸರ್, ಒಂದು ಲೋನ್ ತೆಗ್ದಿದ್ದ ಅವ ಇರ್ಫಾನ್, ಬ್ಯಾಂಕ್ ಲೋನ್.
ಹಾಂ.
ಬ್ಯಾಂಕ್ ಲೋನ್ ತೆಗ್ದಿದ ಮೇಲೆ ಮಲಿಕ್ ಅವ್ರು ಎರಡು ಮಂದಿ ಕೂಡಿ ಇರ್ಫಾನ್ ಅವರು ಲೋನ್ ತೆಗ್ದಿದ್ರು. ಇರ್ಫಾನಿಂದ ಲೋನ್ ಆಗಿತ್ತು ಸರ್. ಅದು ಇರ್ಫಾನಿಂದ ಲೋನ್ ಆಗಿದ ಮೇಲೆ 8 ಲಕ್ಷ ರೂಪಾಯಿ ಲೋನ್ ತೆಗ್ದಿದ್ರು ಅವರು. 8 ಲಕ್ಷ ರೂಪಾಯಿ ಲೋನ್ ತೆಗ್ದಿದ ಮೇಲೆ ಒಂದು ಮಲಿಕ್ ಏನಂದ, ನಂದು ಲೋನ್ ಆಗಿ ನಿಂದು ಲೋನ್ ಆಗಿದ್ದೈತಿ, ನನಗೆ 4 ಲಕ್ಷ ರೂಪಾಯಿ ಕೊಡು, ನನ್ನ ಲೋನ್ ಆಗಿದ ಮೇಲೆ ನಿನಗೆ 4 ಲಕ್ಷ ರೂಪಾಯಿ ಹೊಳ್ಳಿ ಕೊಡ್ತೇನೆ ಒಂದು ತಿಂಗಳ ಬಿಟ್ಟು ಅಂತ ಹೇಳಿದ.
ಯಾರು ಹೇಳಿದ್ರು?
ಮಲಿಕ್ ಹೇಳಿದ ಇರ್ಫಾನಿಗೆ.
ಇರ್ಫಾನಾಗ. ಹಾಂ.
ಇರ್ಫಾನ್ ಏನು ಮಾಡ್ದ, ಕೊಟ್ಟ. ಕೊಟ್ಟಿದ್ದ ಮ್ಯಾಗ ಇವ ಕೊಡ್ತೇನೆ ಅಂತ ಹೇಳಿ ಒಂದು ತಿಂಗಳಾದ್ಮೇಲೆ ಒಂದು ಲೋನ್ ಆಗಿದೆ. ಒಂದು ಕೇಳಕ್ಕೆ ಹೋಗಿದ ಮೇಲೆ, ಏ ಇಲ್ಲ ಕೊಡೋಂಗಿಲ್ಲ, ನನ್ನ ಕಡೆ ರೊಕ್ಕ ಇಲ್ಲ, ನೋಡೋಣ ಅಂತ ತಗೋ ಅಂತ ಹೇಳಿದ. ಆ ನಂತರ ಮತ್ತು ಅವ ಅವನದು ದಂಧೆ ಗಿಂದಿ ಎಲ್ಲ ಬಿಟ್ಟು ಅವನದು ದಂಧೆಗೆ ಸಲುವಾಗಿ ರೊಕ್ಕ ತೊಗೊಂಡಿದ್ದ ಸರ್. ಅದು ಸಾಲ ಗೀಲ ಇತ್ತು, ಅದು ಮುಟ್ಟಿಸ್ಬೇಕಂತ ಹೇಳಿ ಬಿಸ್ನೆಸ್ ಮಾಡಕ್ಕೆ ಸರ್.
ಬಿಸ್ನೆಸ್ ಮಾಡಾಕ.
ಅದು ಲೋನ್ ತೆಗ್ಸಿದ ಮೇಲೆ ಅವ ಏನು ಮಾಡ್ದ, ಅದು ರೊಕ್ಕದ ಎಲ್ಲ ಸಾಲ ಮುಟ್ಟಿಸಿದ. ಮುಟ್ಟಿಸಿ ಆಮ್ಯಾಗ ಇವ ದಂಧೆಗೆ ರೊಕ್ಕ ಇಲ್ಲ ಆಗಿತ್ತು. ಅವ ಕೇಳಕ್ಕೆ ಹೋಗಿದ ಮೇಲೆ ಅವ ಇಲ್ಲ, ಈ ನನ್ನ ಕಡೆ ರೊಕ್ಕ ಇಲ್ಲ, ಏನು ಮಾಡ್ತಿ ಮಾಡ್ಕೋ ನೀನು, ಏನು ಮಾಡ್ತಿ ನೋಡು ನೀನು ಅಂತ ಹೇಳಿದ. ಆ ನಂತರ ಅವ ಅವ್ರ ಹೆಂಡತಿ ಮಕ್ಕಳು ಹೋದರು, ಎರಡು ಮಂದಿ ಸಣ್ಣ ಹುಡುಗರು ತೊಗೊಂಡು. ಅವ್ರ ಮಗನಿಗೆ ಟೈಫಾಯ್ಡ್ ಆಗಿತ್ತು. ಆ ನಂತರ ಕೇಳಾಗ ನನ್ನ ಮಗನಿಗೆ ಟೈಫಾಯ್ಡ್ ಆಗಿದ್ದೈತಿ, ಕಡ ನನಗೆ ರೊಕ್ಕ ಕೊಡಪ್ಪ, ನನ್ನದು ದಂಧೆ ಚಾಲೂ ಮಾಡ್ಬೇಕು, ಹಬ್ಬದ ವ್ಯಾಪಾರ ಐತೆ ನಂದು ಅಂತ ಹೇಳಿದನು. ಏ ಇಲ್ಲ, ನನ್ನ ಕಡೆ ರೊಕ್ಕ ಇಲ್ಲ, ಇದ್ದಾಗ ನೋಡೋಣಂತ ಹೋಗು ಅಂತ ಹೇಳಿ. ನಂದು ರೊಕ್ಕ ನನಗೂ ಕೊಡಪ್ಪ, ನಾನು ಇಂಟ್ರೆಸ್ಟ್ ತುಂಬಬೇಕು, ಅದು ಬ್ಯಾಂಕಿಂದು ಎಲ್ಲ ತುಂಬಬೇಕು, ನಾನು ಕಟ್ಟಬೇಕು ರೊಕ್ಕ ಅಂತ ಹೇಳಿದ್ರು. ನೀ ಏನು ಬೇಕಾ ಮಾಡ್ಕೋ ಹೋಗು, ನನ್ನ ಕಡೆ ರೊಕ್ಕ ಇಲ್ಲ ಅಂತ ಹೇಳಿದ ಅವ. ಹೇಳಿದ ಮ್ಯಾಗ ಇರ್ಫಾನ್ ಅಂಗಡಿ ಐತಿ ಸರ್, ಒಂದು ಅಂಗಡಿ ಐತಿ ಸರ್, ತೆಂಗಿನಕಾಯಿ ಅಂಗಡಿ ಐತಿ ಸರ್, ಓಲ್ಡ್ ಹುಬ್ಳಿದಾಗ.
ಈ ಇರ್ಫಾನ್ ಏನು ಕೆಲಸ ಮಾಡ್ತಿದ್ದ? ಎದ್ರ ಅಂಗಡಿ? ಹಾಂ ಹಾಂ.
ಓಲ್ಡ್ ಹುಬ್ಳಿದಾಗ ತೆಂಗಿನಕಾಯಿ ಅಂಗಡಿ ಐತಿ. ಆ ನಂತರ ಇವ ರೊಕ್ಕ ಕೊಡ್ತೇನೆ ಅಂತ ಈಗ ಮೊನ್ನೆ ಒಂದು ಹಬ್ಬ ದಿವಸ ಆದಮೇಲೆ, ಏ ಹಬ್ಬ ಆದಮೇಲೆ ಕೊಡ್ತೇನೆ ಅಂದ. ಆ ನಂತರ ಮತ್ತೆ ಈಗ ಮಾಡ್ದ, ಮೊನ್ನೆ ಕೇಳಿದ್ದ ಅವ್ರಿಗೆ ರೊಕ್ಕ ಕೊಟ್ಟು ಕೇಳಿದ ಮ್ಯಾಗ ಅವ ಏನಂದ, ಈಗೆಲ್ಲ ರೊಕ್ಕ ನನ್ನ ಕಡೆ ನೋಡೋಣಂತ ಹೋಗು.
ನಿನ್ನೇನಾಯ್ತಾ?
ನಿನ್ನೆ ಅವ್ರು ಏನು ಮಾಡಿದ್ರು, ಫೋನ್ ಹಚ್ಚಿದ್ರು ಅವನು ಇರ್ಫಾನಿಗೆ ಕರೆಸಿದ್ರು. ಕರೆಸಿ, ನಿನಗೆ ರೊಕ್ಕ ಕೊಡ್ತೇನೆ ಬಾರು, ನಂದು ಇದ್ರಾಗ ಜಮಾತ್ ಒಳಗೆ ಇಟ್ಟು ಕೊಡಿಸ್ತೇನೆ ಬಾ ಅಂತ ಹೇಳಿ ಕರೆಸಿದ್ರು ಅವನಿಗೆ. ಕರೆಸಿ 7 ಗಂಟೆ 7:30 ಗಂಟೆ ಸರ ಕರೆಸಿದ್ರು. ಕರೆಸಿ ಅವರಿಗೆ ಒಂದು 30-40 ಮಂದಿ ಕೂಡಿ ಅವ್ರಿಗೆ ಚಾಕು ತಲ್ವಾರ್ ತೊಗೊಂಡು ಅವ್ನಿಗೆ ಒಬ್ಬನ ಆಗಿಬಿಟ್ಟಾನ. ಚಾಕು ತಲ್ವಾರ್ ತೊಗೊಂಡು ಹೊಡೆದು ಬಿಟ್ಟಾರೆ ಸರ್ ಅವ್ರಿಗೆ. ಎಲ್ಲಿ ಬೇಕಾದಲ್ಲಿ ಹೊಡೆದಾರೆ ಸರ್.
ಯಾರ ಹೊಡೆದಾರ?
ಯಾರ್ಯಾರು ಅವರು, ಮಲೀಕ್ ಅವರು, ಅವ್ರು ಇಮ್ರಾನ್ ಅವರು, ಅವರ ಹೆಸರೇನು ಗೊತ್ತಿಲ್ಲ ಅಂತ ಸರ್. ನಮಗೂ ಫೋನ್ ಹಚ್ಚಿದ್ರು ಅವರು, ನಮ್ಮ ತಮ್ಮ. ಮತ್ತು ಅಣ್ಣ ನನ್ಗೆ ಹಿಂಗೆ ಆಗಿದೈತಿ, ನೀನು KMCಗೆ ಬಾ ಅರ್ಜೆಂಟ್ ಅಂತ ಹೇಳಿ ನನಗೆ ಫೋನ್ ಹಚ್ಚಿದ್ರು. ನಾ ಬಂದಿದ್ದೆ ಸರ್. ಬಂದಿದ ಮೇಲೆ ಎಲ್ಲ ನೋಡಿದ್ರಿ, ಎಲ್ಲ ಬೇಕಾದ ಎಲ್ಲಿ ಬೇಕಾದ ಡ್ಯಾಮೇಜ್ ಮಾಡಿಬಿಟ್ಟಾರೆ ಸರ್ ಅವನಿಗೆ ಚಾಕು ತಲವಾರು ತಗೊಂಡು.
ಹೆಂಗದಾನ ಇರ್ಫಾನ್?
ಈಗೇನು ಸರ್ ನಾರ್ಮಲ್ ಅದಾನ ಸರ್ ಅವ, ಅಷ್ಟು ಇದಿಲ್ಲ ಸರ್, ನಾರ್ಮಲ್ ಅದಾನ. ಭಾಳ ಸೀರಿಯಸ್ ಇದ್ದಿದ್ದು ಸರ್ ಅವ. ಈಗ ಅಲ್ಲಿ ಮ್ಯಾಗ ಮತ್ತು ಇದ್ರಿಗಿಂತ ಮುಂಚೆ ನಾವು ಪೊಲೀಸ್ ಇದ್ರಿಗಿಂತ ಮುಂಚೆ ಒಂದು 3-4 ದಿವಸದ ಹಿಂಚೆ ಸರ್, ಇದ್ರಾಗ ಔಷಧಿ ಕುಡ್ದಿದ್ದ ಸರ್ ಅವ ಅವಂದೇ ಹೆಸರ ಮ್ಯಾಗ. ಔಷಧಿ ಕುಡ್ದಿದ ಮ್ಯಾಗ ಇಂಡಿಪಾಮ್ದಾಗ ಸರ್ ಕಂಪ್ಲೇಂಟ್ ಕೊಟ್ಟಿದ್ರು. ಕಂಪ್ಲೇಂಟ್ ಕೊಟ್ಟಿದ್ರು, ಅವ್ರು ಕಂಪ್ಲೇಂಟ್ ತೊಗೊಂಡಿಲ್ಲ ಸರ್. ಅವ್ರ ಹೆಂಡತಿ ಮಕ್ಕಳು ಹೋಗಿದ್ರು ಕಂಪ್ಲೇಂಟ್ ಕೊಟ್ಟು ತೊಗೊಂಡಿಲ್ಲ ಸರ್. ಅದು FIR ತೆಗೆದ, FIRನು ತೆಗ್ದಿಲ್ಲ. ಅದು ಅಷ್ಟು ಆಗಿದ್ದಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ ಆಗಿತ್ತಿದು. ಅವ್ರು ಯಾವ ಕಂಪ್ಲೇಂಟ್ ತೊಗೊಂಡಿದ್ದಿದ್ರು, ಅವ್ರು ಏನು ಮಾಡಿಲ್ಲ, ರಿಸ್ಪೆಕ್ಟ್ ತೊಗೊಂಡಿಲ್ಲ ಸರ್ ಯಾರು ಇವರ ಎಲ್ಲ.
ಯಾವಾಗಿದೆ? ಹಾಂ,
ಆನಂತರ ಆತ್ಮಹತ್ಯೆಗೆ ಆಗಿದೆ ಸರ್.
ಆತ್ಮಹತ್ಯೆಗೆ ಹಚ್ಚಿದ್ನ ಇರ್ಪಾಣ.
ಇದು ಆತ್ಮಹತ್ಯೆಗೆ ಆಗಿದೆ ಅಂತ ಹೇಳಿ ಅದ್ರ ಸಮಯ ಅವ್ರಿಗೆ ಹೆಸರು ಮ್ಯಾಗ ಇದು ಮಾಡಿದ್ದ ಸರ್. ಅವರೆಲ್ಲ ಇದು ಮಾಡಿಲ್ಲ. ಆನಂತರ ಈಗ ನಿನ್ನೆ 7:30ಗೆ ಮಠ ಕರೆಸಿ ಅವರಿಗೆ ಹೆಗ್ಗೇರಿದಾಗ ಸರ ಮಸೀದಿ ಮುಂದೆ ರಾತ್ರಿ 7, ಸಂಜೆ ಮುಂದೆ 7 ಗಂಟೆ ಮಟ ಹೊಡೆದು ಅವರಿಗೆ ಇದು ಮಾಡ್ಯಾರ ಸರ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಗುಲಾಬ್ ಸರ್. ಅವನದು ಅಣ್ಣ ಮಾತಾಡೋಂತೀನಿ sir.
Okay, thank you.